ಈ ವೆದರ್ ಮಾತ್ರ ಸೂಪರು, ಫುಲ್ ಕಾವಳ ಬೀಳ್ತಾ ಇದೆ ನೋಡ್ಕೊಳ್ಳಿ.
ಇವಾಗ ನಡೆದ್ರೆ ನಡೆದಂಗೆ,
ನೋಡಿ, ಇವಾಗ ನಡೆದ್ರೆ ನಡೆದಂಗ ಪಾದಯಾತ್ರೆಗಳಿಗೆ ಒಳ್ಳೆ ಅನುಕೂಲದ ಟೈಮ್ ಇದು ಅಲ್ವಾ?
ಇವಾಗ ನಡೆದ್ರೆ ನಡೆದಂಗೆ
ಬಿಸಿಲಲ್ಲಂತೂ ನಡೆಯೋಕ್ಕಾಗಲ್ಲ,
ಜಾಸ್ತಿ ಎಲ್ಲ
ಹಾಗಾಗಿ ತೋರಿಸ್ತಾ ಇದ್ದೀನಿ ಎಲ್ಲ ಪಾದಯಾತ್ರೆಗಳ ಗಮನಕ್ಕೆ. ಏನಂತಂದರೆ ಈ ಕಾವಳ ಬೀಳೋ ಟೈಮಲ್ಲಿ, ಈ ತಣ್ಣಗಿರೋ ಹೊತ್ತ ಟೈಮಲ್ಲಿ ಚೆನ್ನಾಗಿ ನಡೆದ್ಬಿಡಿ, ಆದಷ್ಟು ನಡೆದ್ಬಿಡಿ, ಬೆವರು ನೀರು ಸುರಿಯಲ್ಲ ಅಲ್ವಾ?
ಅವ್ರ ನೀರು ಸುರಿಬೇಕು ಮನುಷ್ಯಂಗೆ. ಬಟ್ ಈ ಟೈಮಲ್ಲಿ ನಡೆದ್ರೆ ಸುಸ್ತಾಗಲ್ಲ, ಬಾಡಿ ಎನರ್ಜಿ ಡೌನ್ ಆಗಲ್ಲ.
ಬಟ್ ಈ ಟೈಮಲ್ಲಿ ಮಾತ್ರ ಬಾಡಿ ಎನರ್ಜಿ ಡೌನ್ ಆಗುತ್ತೆ, ಬೆವರು ನೀರು ಸುರಿತಾ ಇದ್ದಂಗೆ. ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ ನಿಮಗೆ. ಇನ್ನೂ ಕಾಳ ಜಾಸ್ತಿ ಇದೆ, ಮುಂದೆ ತೋರಿಸ್ತೀನಿ ಬನ್ನಿ. ಏನು ಗುರು ಇದು ಮಂಜು, ವಿಪರೀತ ಮಂಜು.
ಮಾಡ್ಬಿಟ್ಟು ನಡೆಯೋದು ಮಾತ್ರ ಭಾರಿ ಕಷ್ಟ.
ಕಾವಳ ಅಂತಾರೆ ಈ ಕಡೆ, ನಮ್ಮ ಕಡೆ ಮಂಜು ಅಂತೀವಿ. ನೋಡಿ, ಇದೇ ದಾರಿಯಲ್ಲಿ ಪಾದಯಾತ್ರೆಗಳಿಗೆ ಕಾಫಿ ಟೀ ಕೊಡೋಕ್ಕೆ
ಮೋಡ ಕವಿದ ವಾತಾವರಣ ಉಂಟು.
ಕಾಫಿ ಟೀ ಕೊಡ್ತಾಯಿದ್ದಾರೆ. ಕಾಫಿ ಟೀ ಕುಡ್ಕೊಂಡು ಹಾಗೆ ಹೊರಡೋಣ. ನನಗೂ ಒಂದು ಸ್ವಲ್ಪ ಕಾಫಿ ಕುಡಿಬೇಕನ್ನಿಸ್ತದೆ ಈ ಚಳಿಗ, ಕುಡಿದ್ಬಿಡ್ತೀನಿ. ನೋಡಿ, ಭಕ್ತಾದಿಗಳಿಗೆ ಮಾತ್ರ ಕಾಫಿ ಟೀ ಎಲ್ಲ ರೆಡಿ ಮಾಡಿಕೊಂಡು ಎಲ್ಲ ಹಂಚಿಕೆ ಮಾಡ್ತಾ ಇದ್ದಾರೆ ಬರೋ ಪಾದಯಾತ್ರೆಗಳಿಗೆ. ನೋಡಿ,
ಬಾದಾಮಿ ಹಾಲು ಬಿಸ್ಕೆಟ್ ತೊಳಿ, ಬನ್ನಿ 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 ಬನ್ನಿ
ಬಿಸ್ಕೆಟಿ, ಬಾದಾಮಿ ಹಾಲು ಎಲ್ಲ ಕರೆದು ಕರೆದು ಕೊಡ್ತಾರೆ ಈ ದಾರಿಯಲ್ಲಿ. ಇಲ್ಲಿ ಮಾತ್ರ ಪ್ರತಿ ವರ್ಷ ನಾವು ಕಾಫಿ ಟೀ ಕುಡ್ಕೊಂಡು ಹೋಗಿ ಹೋಗ್ತೀವಿ.
ನೋಡಿದೀರಾ?
ನಾವು ಬಿಸ್ಕೆಟ್ ಎತ್ಕೊಂಡಿದ್ದೀವಿ, ನೋಡಿದ್ದೀವಿ ಸ್ವಾಮಿ.
ವರ್ಷ ನೋಡಿದೀರಾ?
ತುಂಬ ಧನ್ಯವಾದಗಳು. ಯಾಕಂದರೆ ನಮ್ಮ ಪಾದಯಾತ್ರೆಗಳಿಗೆ ಒಳ್ಳೆ ಅನುಕೂಲ ಮಾಡಿಕೊಡ್ತಾ ಇದ್ದೀರಾ, ತುಂಬ ಸಂತೋಷ. ಇದೇ ಥರ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿ ಮಾಡಿಕೊಡಿ ಆಯಿತಾ? ಬರೋ ಪಾದಯಾತ್ರೆಗಳಿಗೆ ಒಳ್ಳೆ ಅನುಕೂಲ ಆಗಲಿ. ಅಣ್ಣ ಅಣ್ಣ ಎಲ್ರಿಗೂ ಗೊತ್ತಾಗುತ್ತೆ, ನಾನು ಹಾಕೋದೇ ಯೂಟ್ಯೂಬ್ ಚಾನಲ್ಗೆ ಹಾಕಿ ಹಾಕ್ತೀನಿ. ಪಾದಯಾತ್ರೆಗಳಂದರೆ ಹೆಂಗಿರ್ತಾರೆ, ಅವ್ರ ಕಷ್ಟ ಏನು ಅನ್ನೋದು ಗೊತ್ತಾಗಬೇಕು ಅಂತಲೇ ಅರ್ಧ ಮಾಡ್ತಾಯಿದ್ದೀನಿ. ಆವಾಗಲೇ ಒಂದು ಐದಾರು ದಿವಸದಿಂದ ಮಾಡ್ತಾಯಿದ್ದೀನಿ, ಗೊತ್ತಾಗಲಿ ಎಲ್ರಿಗೂ. ನೋಡಿ, ಇದೇ ಥರ ಪಾದಯಾತ್ರೆಗಳೆಲ್ಲ ಕುತ್ಕೊಂಡು ಕಾಫಿ ಟೀ ಕುಡ್ಕೊಂಡು ನಡ್ಕೊಂಡು ಹೋಗ್ತಾ ಇರ್ತಾರೆ. ವಯಸ್ಸಾದವರು ಯಜಮಾನ್ರು ನೋಡ್ರಿ, ಪಾಪ ಎಷ್ಟು ವಯಸ್ಸಾಗೋದು ನನಗಂತೂ ಗೊತ್ತಿಲ್ಲ. ಯಜಮಾನ್ರು ಎಷ್ಟು ವಯಸ್ಸು ನಿಮ್ಗೆ?
ಅರವತ್ತೈದು.
ಅರವತ್ತೈದು. ಯಜಮಾನ್ರು ನಿಮ್ಗೆ ಎಷ್ಟು ವರ್ಷ ಎಷ್ಟು ವರ್ಷದಿಂದ ಬರ್ತಾಯಿದ್ರಿ ಪಾದಯಾತ್ರೆಗೆ?
ಐವತ್ತು. ಮೂರು ಮೂರು
ಮೂರು. ಯಜಮಾನ್ರು ನಿಮ್ಮದು?
ನಲವತ್ತೆಂಟು ಯಜಮಾನ್ರೆ.
ನಲ್ವತ್ತೆಂಟು. ಓ, ಆಜು ಬಾಜು ಸೇರಿದ್ದೀರ ನೀವು ಫಿಫ್ಟಿಗ. ಮತ್ತು ಯಜಮಾನ್ರ, ಈ ಪಾದಯಾತ್ರೆಯಿಂದ ನಿಮ್ಗೇನು ಅನುಕೂಲ ಆಗುತ್ತೆ?
ಸುಮ್ಮನೆ ಹೊರಟು ಬಂದು ಎಂಟು ಗಂಟೆಗೆ ಬಂದ್ರೆ ಎಂಟು ಗಂಟೆಗೆ ಹೊರಟವನು.
ನೈಂಟಿ ನೈನ್ ಪರ್ಸೆಂಟು ಅಂದರೆ ನೀವು ನಡೆಯೋದ್ರಿಂದ ನಿಮ್ಗೇನು ಅನುಕೂಲ? ನೀವು ಮನೆಯಲ್ಲಂತೂ ಇರೋವಾಗಂತೂ ನಡೆಯಲ್ಲ, ಕರೆಕ್ಟ್ ಅಲ್ವಾ? ಹಾಂ, ಹಿಂಗೆ ಬಂದಾದರೂ ನಡೀತೀರಾ. ಹಾಂ, ವಾಕಿಂಗ್ ಹೋಗೋಕ್ಕಿಲ್ಲ, ಎಲ್ಲೂ ಹೋಗೋಕ್ಕಿಲ್ಲ, ಇಲ್ಲ ಮನೇಲಿದ್ದರೆ ಕೆಲಸ ಮಾಡಬೇಕು ಅಲ್ವ್ರಾ? ನೋಡಿ, ಈ ಥರ ಯಜಮಾನ್ರು ಎಲ್ಲ ಕಾಫಿ ಟೀ ಕುಡ್ಕೊಂಡು ಹಾಲು ಇಟ್ಕೊಂಡು ಕುಡಿತಾರೆ. ತುಂಬ ಧನ್ಯವಾದಗಳು ಯಜಮಾನ್ರೆ. ಮೋಡದ ಮರೆಯಲ್ಲಿ ಸೂರ್ಯ ನೋಡಿ, ಮೋಡ ಕವ್ದು ಬಿಟ್ಟಿದೆ.
ಬಂದ್ ಬಂದ ತಕ್ಷಣ ಟೀ ಕಾಫಿ ಟೀ ಕೊಟ್ರು, ಕಾಫಿ ಕೊಟ್ರು ಕುಡ್ದು ಆಮೇಲೆ ತಗೊಂಡ್ರು ಫೋನ್ ಹಾಕಿಕೊಂಡು.
ಹಾಂ, ಮಂಜು ಮಾತ್ರ ವಿಪರೀತ ಬೀಳ್ತಾ ಇದೆ, ಅದಕ್ಕೆ ತೋರ್ಸೋಣ ಅಂತೇಳಿ. ನೋಡಿ, ನಮ್ಮ ಸಹ ಪಾದಯಾತ್ರಿಗಳು ಸಹಪಾಠಿಗಳು ನಡ್ಕೊಂಡು ನಡ್ಕೊಂಡು ಹೋಗ್ತಾ ಇರೋದು. ಏನಂತೀರ ಗೌಡ್ರೆ, ಹೇಗಿದೆ ಇವತ್ತು ವಾತಾವರಣ ಗೌಡ್ರೆ?
ಚೆನ್ನಾಗಿದೆ ಸರ್, ತುಂಬಾ ತುಂಬಾ
ತುಂಬ ಕೂಲಾಗಿದೆ, ನಡೆಯೋದಕ್ಕೂ ತುಂಬ ಅನುಕೂಲ ಇದೆ.
ಕೂಲಾಗಿದೆ, ಮಂಜು ಅನುಕೂಲ ಐತೆ ಪಾದಯಾತ್ರೆಗಳಿಗೆ.
ಹಾಂ
ಇದೇ ತರ ಇದ್ರೆ ಇನ್ನು ಹತ್ತು ಹದಿನೈದು ಇಪ್ಪತ್ತು ಕಿಲೋಮೀಟ್ರ್ ಇದ್ದರೂ ನಡೀತಾರೆ ನಡೀತಾರೆ.
ಹಾಂ ನಡೀತಾರೆ ಅಂತೀರಾ? ಹಾಂ ಹಾಂ ಅದಕ್ಕೆ ರಾತ್ರಿ ಎರಡು ಗಂಟೆಗೆ ತಂಬೋದ, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ರಾತ್ರಿ ಎರಡು ಗಂಟೆಗೆ ಯಾಕೆ ದೊಡ್ಡ?
ಹಾಂ ಹಾಂ ಯಾಕೆ ಅಂದರೆ ತಂಪೊತ್ತಲ್ಲಿ ದಾರಿ ಸಾಗ್ತದೆ, ಬಿಸಿಲಾದ್ಮೇಲೆ ನಡೆಯೋಕ್ಕಾಗಲ್ಲ, ಅದರಿಂದ ಎರಡು ಗಂಟೆಗೆ ಬಿಡ್ತೀವಿ.
ಹಾಂ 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 ಮತ್ತು ಕೆಲವ್ರಿಗೆ ನಿದ್ದೆ ಆಗೋದಿಲ್ಲ, ಕೆಲವ್ರಿಗೆ ನಿದ್ದೆ ಆಗುತ್ತೆ, ಅದೊಂದು ಸಮಸ್ಯೆ ಆಗುತ್ತೆ.
ಹಾಂ,
ಇದೊಂದೇ ಅಲ್ವಾ ಸಮಸ್ಯೆ?
ನಿದ್ದೆ ಹಗಲೊತ್ತು ಬೇಕಾದ್ರೆ ಮಾಡ್ಬೋದು, ಈ ಬಿಸಿಲು ಬಂದಮೇಲೆ ಬಿಸಿಲು ಬಂದಮೇಲೆ ನಿದ್ದೆ ಮಾಡ್ಬೋದು.
ಹಾಂ, ಬಿಸಿಲು ಬಂದ ಮೇಲೆ ಜಾಸ್ತಿ ಕಷ್ಟ. ಹಾಂ,
ಈಗ ತಂಪೊತ್ತಲ್ಲಿ ಅಡುಗೆ ಮಾಡಿಬಿಡ್ಬೇಕು.
ಅಡುಗೆ ಮಾಡಿಬಿಡ್ಬೇಕು ಹಾಗಂತೀರ.
ಹೌದು, ಹಂಗಂತೀವಿ.
ಹಾಗಾಗಿ ನಮ್ಮ paadayatre ಸಮಿತಿ ಅಧ್ಯಕ್ಷರಾದಂಥ ಬೆಳಂಗ್ ಬೆಳಂಗ್ಲದ ತಿಮ್ಮೇಗೌಡರು ಒಳ್ಳೆ ಸವಿರು ಮಾದಿ ಸವಿರವಾದ ಮಾಹಿತಿ ಕೊಡ್ತಾ ಇದ್ದಾರೆ, ಅದನ್ನು ತಿಳ್ಕೊಳ್ಳಿ. ನೀವು ಮುಂದೆ paadayatre ಬರಬೇಕು ಅಂತಂದರೆ ಇದ್ರ ಬಗ್ಗೆ ಮಾಹಿತಿ ಇದ್ದು, ನಡೆಯೋಕ್ಕೆ ಮನಸ್ಸಿದ್ದು, ಆಯಿತಾ, ಕರೆಕ್ಟಾಗಿ ನಡಿಬೇಕಂತ ಮನಸ್ಸಲ್ಲಿ ಇಟ್ಕೊಂಡು ಮುಂದೆ ಹಾಜರಾಗಬೇಕು ಅಲ್ವಾ ಗೌಡ್ರೆ?
ಹೌದೌದು,
ನಾವು ನಡೀತೀವಿ ಅಂತ ಹೇಳ್ಬಿಟ್ಟು ಅರ್ಧ ದಾರಿಗೆ ಬಂದು ಓಡೋಗ್ಬಿಟ್ರೆ ಚೆನ್ನಾಗಿರಲ್ಲ.
ಚೆನ್ನಾಗಿರಲ್ಲ. ಅದು ಮನ್ಸಿರ್ಬೇಕು, ಮನ್ಸಿದ್ರೆ ಮಾರ್ಗ.
ಅದು ಮನಸ್ಸಿರಬೇಕು, ನಾವು ನಡಿಲೇಬೇಕು, ನಾವು ದೇವಸ್ಥಾನಕ್ಕೆ ಹೋಗಲೇಬೇಕು ಅನ್ನೋದೊಂದು ಆಸೆ ಇದ್ದರೆ ಆ ಥರ ಇದ್ದವ್ರು ಮಾತ್ರ ಮುಂದೆ ಬನ್ನಿ. ನಾವು ಸದಾ ಚಿರಋಣಿಯಾಗಿರ್ತೀವಿ ನಿಮ್ಮನ್ನು ಕರ್ಕೊಂಡು ಹೋಗೋಕ್ಕೆ. ಇನ್ನೂ ಎಷ್ಟು ಜನ, ಇನ್ನೊಂದು ನೂರು ಜನ ಬೇಕಾದರೂ ಬರ್ಬೋದು ನೀವು ಅಲ್ವಾ ಗೌಡ್ರೆ?
ಹಾಂ, ಬರ್ಬೋದು.
ಇದೇ ಥರ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ವಿಡಿಯೋ ಮಾಡ್ತಾ ತಿಳಿಸ್ತಾ ಇರ್ತೀನಿ. ನಮಸ್ಕಾರ ಗೌಡ್ರೆ, ಧನ್ಯವಾದಗಳು.
ನಮಸ್ತೆ.